ತೋರಿಸ್ತೀನಿ. ಇವತ್ತು ನಾನು ಒಂದು ಸೀರೆ ತಗೊಂಡಿದ್ದೆ ಫ್ರೆಂಡ್, ಮಕರ ಸಂಕ್ರಾಂತಿ ಹಬ್ಬಕ್ಕೆ. ನೋಡಿ, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಸೀರೆ ತಗೊಂಡಿದ್ದೀನಿ. ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ, ನಿಮ್ಗೊಂದ್ಸತಿ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಇಷ್ಟ ಆಯಿತು ಫ್ರೆಂಡ್. ಅದಕ್ಕೆ ಸಂಕ್ರಾಂತಿ ಹಬ್ಬಕ್ಕೆ ಸೀರೆ ತಗೊಂಡಿದ್ದೀನಿ ಈ ಥರ ಸೀರೆನ ಫ್ರೆಂಡ್. ನೋಡಿ ನೋಡಿ ಫ್ರೆಂಡ್, ತುಂಬ ತುಂಬ ಇಷ್ಟ ಆಯಿತು ಫ್ರೆಂಡ್. ಅದಕ್ಕೋಸ್ಕರ ತಗೊಂಡಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ನೋಡಿ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ತುಂಬ ಇಷ್ಟ ಆಯಿತು ಅಂತ ಈ ಥರ ಸೀರೆನ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್, ಬ್ಲೌಸು ಅಲ್ಲಿ ಸೀರೆ ಡಿಸೈನ್ ಎಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ ಫ್ರೆಂಡ್, ಈ ಥರ ಬ್ಲೌಸ್ನ ಹೊಲಿಸಿದ್ದೀನಿ ಡಿಸೈನಾಗಿ. ನೋಡಿ ಫ್ರೆಂಡ್, ತೋಳು ಡಿಸೈನ್ ತೋರಿಸ್ತಾ ಇದ್ದೀನಿ ಫ್ರೆಂಡ್ ನಿಮಗೆ. ನೋಡಿ ಫ್ರೆಂಡ್, ಈ ಥರ ತೋಳು ಡಿಸೈನ್ ಮಡಗಿದೆ ಮಡಗಿಸಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ತೋಳು ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್. ನೋಡಿ, ಇವಾಗ ನಕ್ಕು ಹಿಂದ್ಗಡೆ ನಕ್ ಡಿಸೈನ್ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಡಿಸೈನಲ್ಲಿ ಮಡಗಿಸಿದ್ದೀನಿ ಬ್ಲೌಸ್ನ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಈ ಥರ ಬೆನ್ ಡಿಸೈನ್ ಮಡಗಿಸಿದ್ದೀನಿ ಬೆನ್ಗೆ. ನೋಡಿ ಫ್ರೆಂಡ್, ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್ ನನಗೆ ಈ ಸೀರೆ. ನೋಡಿ ಫ್ರೆಂಡ್, ತೋಳು ಡಿಸೈನ್ ಇದು. ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡಿರೋದು ಫ್ರೆಂಡ್ ಸೀರೆನ. ನೋಡಿ ಫ್ರೆಂಡ್, ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್ ನನಗಂತೂ ಈ ಸೀರೆ ನೋಡ್ಬಿಟ್ಟು. ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಡಿಸೈನಲ್ಲಿ ಹೊಲಿಸಿದ್ದೀನಿ.
ನೋಡಿ ಫ್ರೆಂಡ್, ನಕ್ ಡಿಸೈನ್ ಫ್ರೆಂಡ್ ಮುಂದ್ಗಡೆ. ಲೈಕ್ ಮಾಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್, ಬ್ಲೌಸಲ್ಲಿ ಡಿಸೈನ್ ಈ ಥರ ಮಡಗಿಸಿದ್ದೀನಿ. ನೋಡಿ ಫ್ರೆಂಡ್, ತುಂಬ ತುಂಬಾ ನನಗೆ ತುಂಬ ಇಷ್ಟ ಆಯಿತು ಫ್ರೆಂಡ್. ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಸೀರೆ ತಗೊಂಡಿದ್ದೀನಿ. ನೋಡಿ ಫ್ರೆಂಡ್, ಡಿಸೈನ್ನ ಬೆನ್ಗೆ ಈ ಥರ ಮಡಗಿಸಿದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ತೋಳ್ ಡಿಸೈನ್ ಇದು. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್ ಪ್ಲೀಸ್. ತೋಳ್ ಡಿಸೈನ್ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಈ ಥರ ಡಿಸೈನಲ್ಲಿ ಮಡಗಿಸಿದ್ದೀನಿ ತೋಳ್ ಡಿಸೈನ್ಗೆ. ನೋಡಿ ಫ್ರೆಂಡ್, ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್ ನನಗಂತೂ ಈ ಸೀರೆ ಸಂಕ್ರಾಂತಿ ಹಬ್ಬಕ್ಕೆ ತಗೊಂಡಿರೋದು ಫ್ರೆಂಡ್. ಮತ್ತು ಸೀರೆಯ ಡಿಸೈನ್ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಸೀರೆ ಫ್ರೆಂಡ್. ಸೀರೆನ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್. ನೋಡಿ ಫ್ರೆಂಡ್, ಎಷ್ಟು ದೊಡ್ಡದಾಗಿದೆ ಫ್ರೆಂಡ್, ತುಂಬಾ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಇದು ನರಿಗೆ ಒಳಗೆ ಬರುತ್ತೆ ಫ್ರೆಂಡ್. ಮತ್ತು ಇದು ಸೆರಗು ಫ್ರೆಂಡ್. ಕಲರು ತುಂಬಾ ಚೆನ್ನಾಗಿದೆ ಫ್ರೆಂಡ್. ಅದಕ್ಕೋಸ್ಕರ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಸೀರೆ ತಗೊಂಡೆ. ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ನರಿಗೆ ಈ ಥರ ಬರುತ್ತೆ ಫ್ರೆಂಡ್. ನೋಡಿ ಫ್ರೆಂಡ್, ನಿಮ್ಗೊಂದ್ಸತಿ ತೋರಿಸ್ತಾ ಇದ್ದೀನಿ. ಪಪ್ಪು ಹೆಲ್ಪ್ ಮಾಡು ಬಪ್ಪ, ನೀಟಾಗಿ ಅಲ್ಲಿ ಸೀರೆ ಸರಿ ಮಾಡು.
ನಮ್ಮ ಪಾಪು ಬರ್ತಾನೆ ಫ್ರೆಂಡ್, ಮಮ್ಮಿ ಸೀರೆನ ತೋರಿಸ್ತಾ ಇದ್ದಾನೆ. ಚಿನ್ನಿ ಅಲ್ಲಿ ಸರಿಯಾಗಿ ಇಟ್ಕೊಂಡು ಹೆಲ್ಪ್ ಮಾಡಪ್ಪ ಆ ಕಡೆ. ಇಲ್ಲ ಚಿನ್ನಿ, ಹಿಂಗೆ ಸರಿ ಹ್ಞೂ ತೋರಿಸಪ್ಪ ಆ ಕಡೆ. ಹ್ಞೂ ಆಯ್ತಪ್ಪ, ಹ್ಞೂ ಸರಿ ಬಿಡಪ್ಪ. ನೋಡಿ ಫ್ರೆಂಡ್, ಈ ಥರ ಸೀರೆನ ತಗೊಂಡಿದ್ದೀನಿ ಸಂಕ್ರಾಂತಿ ಹಬ್ಬಕ್ಕೆ ಫ್ರೆಂಡ್. ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್. ಅದಕ್ಕೋಸ್ಕರ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಈ ಥರ ಸೀರೆನ ತಗೊಂಡಿದ್ದೀನಿ. ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಇದು ಸೆರಗು ಫ್ರೆಂಡ್. ನೋಡಿ ಬಾರ್ಡ್ರು ಎಷ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್. ತುಂಬ ತುಂಬ ಇಷ್ಟ ಆಯಿತು ಫ್ರೆಂಡ್. ನಮ್ಮಪ್ಪ ಕೊಡಿಸಿದ್ದು ಫ್ರೆಂಡ್. ಸಂಕ್ರಾಂತಿ ಹಬ್ಬಕ್ಕೆ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ಥರ ಇದೆ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್, ಸ್ಮೂತಾಗಿದೆ ಫ್ರೆಂಡ್. ಬಾರ್ಡ್ರು ಈ ಥರ ಇದೆ ಫ್ರೆಂಡ್. ನೋಡಿ, ನಿಮ್ಗೊಂದ್ಸತಿ ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಬಾರ್ಡ್ರು ಈ ಥರ ಇದೆ ಫ್ರೆಂಡ್, ತುಂಬ ಸ್ಮೂತಾಗಿದೆ ಫ್ರೆಂಡ್. ಸಂಕ್ರಾಂತಿ ಹಬ್ಬಕ್ಕೆ ಪಪ್ಪ ಕೊಡಿಸಿದ್ದು. ನೋಡಿ ಫ್ರೆಂಡ್, ತುಂಬ ಇಷ್ಟ ಆಯಿತು ಫ್ರೆಂಡ್. ನೋಡಿ ಕೆಳಗಡೆ ಲೆಂತ್ ಫ್ರೆಂಡ್, ಇದು ಬಾರ್ಡ್ರು ಬರುತ್ತೆ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಚೆನ್ನಾಗಿದೆ ಫ್ರೆಂಡ್. ನನಗೆ ಇಷ್ಟ ಆಯಿತು, ತುಂಬಾ ಇಷ್ಟ ಆಯಿತು ಫ್ರೆಂಡ್. ನೋಡಿ ನೋಡಿ ಫ್ರೆಂಡ್, ಇದು ಬಾರ್ಡ್ರು ಕೆಳಗೆ ಬರುತ್ತೆ ಫ್ರೆಂಡ್. ಫಾಲ್ಸ್ ಎಲ್ಲ ಹಾಕಿದ್ದಾರೆ ನೋಡಿ. ಇದು ಸರ್ಗುನ್ ಬಾರ್ಡ್ರು ಫ್ರೆಂಡ್. ಮಕರ ಸಂಕ್ರಾಂತಿ ಹಬ್ಬಕ್ಕೆ ಪಪ್ಪ ಕೊಡಿಸಿದ್ದು ನೋಡಿ ಫ್ರೆಂಡ್. ಬ್ಲೌಸ್ ಡಿಸೈನ್ ಈ ಥರ ಮಡಗಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ಪ್ಲೀಸ್ ಪ್ಲೀಸ್ ಸ್ಯಾರಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಡಿಸೈನಲ್ಲಿ ಮಡಗಿಸಿದ್ದೀನಿ ಫ್ರೆಂಡ್. ನೋಡಿ, ಈ ಸ್ಯಾರಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಡಿಸೈನಲ್ಲಿ ಬೆನ್ ಡಿಸೈನ್ ಫ್ರೆಂಡ್ ಇದು. ನೋಡಿ, ತೋಳು ಡಿಸೈನ್ ತೋರಿಸ್ತಾ ಇದ್ದೀನಿ ಫ್ರೆಂಡ್, ನೀವು ನೋಡ್ತಾ ಇರ್ಬೋದು. ತೋಳಿಗೆ ಡಿಸೈನ್ನ ಈ ಥರ ಮಡಗಿಸಿದ್ದೀನಿ ಫ್ರೆಂಡ್. ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್. ಇವಾಗ ಮಕರ ಸಂಕ್ರಾಂತಿ ಹಬ್ಬಕ್ಕೆ ಹೆಣ್ಮಕ್ಳಿಗೆ ತುಂಬಾ ಆಸೆ ಇರುತ್ತೆ ಫ್ರೆಂಡ್. ನೋಡಿ, ಮುಂದ್ಗಡೆ ನೆಕ್ ಡಿಸೈನ್ ಫ್ರೆಂಡ್ ಇದು. ನೋಡಿ ಫ್ರೆಂಡ್, ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ, ಸೀರೆ ಒಂದು ಸತಿ ತೋರಿಸ್ತಾ ಇದ್ದೀನಿ. ಬಾರ್ಡ್ರು ಹೀಗೆ ಈ ಥರ ಬಂದಿದೆ ಫ್ರೆಂಡ್. ಬಾರ್ಡ್ರು ಡಿಸೈನ್ ಈ ಥರ ಬಂದಿದೆ. ಮತ್ತು ಲೈಕ್ ಮಾಡಿ ಫ್ರೆಂಡ್. ಸೆರಗು ಫ್ರೆಂಡ್ ಇದು, ಸೆರಗು ಫ್ರೆಂಡ್ ಇದು. ನೋಡಿ ಫ್ರೆಂಡ್, ಕೆಳಗಡೆ ಬಾಡು ಬಾರ್ಡ್ರು ಈ ಥರ ಬಂದಿದೆ ಫ್ರೆಂಡ್.
ನೋಡಿ ಫ್ರೆಂಡ್, ತುಂಬ ತುಂಬಾ ಸೀರೆ ಚೆನ್ನಾಗಿದೆ ಫ್ರೆಂಡ್. ಹೆಣ್ಮಕ್ಳಿಗೆ ತುಂಬಾ ಆಸೆ ಫ್ರೆಂಡ್ ಸೀರೆ ಉಟ್ಕೋಬೇಕು ಅಂತ. ನೋಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಸರಿಗು ಫ್ರೆಂಡ್ ಇದು, ಸೆರಗಿನ ಬಾರ್ಡ್ರು ಇದು. ನೀವು ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ನೋಡಿ, ಈ ಥರ ಸ್ಯಾರಿ ಫ್ರೆಂಡ್ ಇದು ತುಂಬ ಸ್ಮೂತಾಗಿದೆ ಫ್ರೆಂಡ್. ತುಂಬ ತುಂಬಾ ಸ್ಮೂತಾಗಿದೆ ನೋಡಿ ಫ್ರೆಂಡ್. ಬಾರ್ಡ್ರೆಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ, ನಿಮ್ಗೊಂದ್ಸತಿ ತೋರಿಸ್ತಾ ಇದ್ದೀನಿ ಹತ್ರದಿಂದ. ನೋಡಿ ಫ್ರೆಂಡ್, ನೋಡಿ ಫ್ರೆಂಡ್, ಬಾರ್ಡ್ರೆಲ್ಲ ತುಂಬಾ ಚೆನ್ನಾಗಿದೆ friend. Hi friend, hi Bhavana. ದೊಡ್ಡಪ್ಪ ಸೀರೆ ಕೊಡಿಸಿದ್ದು ಭಾವನಾ. ಸಂಕ್ರಾಂತಿ ಹಬ್ಬಕ್ಕೆ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ಲೈಕ್ ಮಾಡಿ ಪ್ಲೀಸ್, ಪ್ಲೀಸ್ ಲೈಕ್ ಮಾಡಿ. ಹಾಯ್ ಸರ್ಗು ಇದು. ಮತ್ತು ಕಲರ್ ನೋಡಿ ಫ್ರೆಂಡ್, ಬ್ಲೌಸ್ ಡಿಸೈನ್ ಭಾವನಾ ನೋಡಿ, ಮುಂದ್ಗಡೆ ನೆಕ್ ಡಿಸೈನ್ ಇದು. ತುಂಬ ಇಷ್ಟ ಆಯಿತು, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಬೆನ್ ಡಿಸೈನ್ ಇದು, ನಕ್ ಬೆನ್ ನಕ್ ಡಿಸೈನ್ ಫ್ರೆಂಡ್ ಇದು.
ನೋಡಿ, ತೋಳು ಡಿಸೈನ್ ತೋರಿಸ್ತಾ ಇದ್ದೀನಿ. ತುಂಬ ತುಂಬ ಇಷ್ಟ ಆಯಿತು ಫ್ರೆಂಡ್, ಅದಕ್ಕೋಸ್ಕರ ವಿಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ನೋಡಿ ಫ್ರೆಂಡ್, ಈ ಥರ ಬ್ಲೌಸ್ ಡಿಸೈನ್ ಮುಗಿಯಿತು, ತೋರಿಸ್ತಾ ಇದ್ದೀನಿ. ಇವಾಗ ಒಂದು ಕಡೆ ಸೈಡಲ್ಲಿ ಎತ್ತಿಡ್ತಾ ಇದ್ದೀನಿ ಫ್ರೆಂಡ್. ಲೈಕ್ ಮಾಡಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಸೀರೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಫ್ರೆಂಡ್, ಸಂಕ್ರಾಂತಿ ಹಬ್ಬಕ್ಕೆ ಸೀರೆ ಉಟ್ಕೋಬೇಕು ಅಂತಲೇ, ಎಳ್ಳು ಬೆಲ್ಲ ಬೀರಬೇಕು ಅಂತ ತುಂಬಾ ಇಷ್ಟಪಡ್ತಾರೆ ಫ್ರೆಂಡ್. ಅದಕ್ಕೋಸ್ಕರ ಲೈವಲ್ಲಿ ಸೀರೆ ತೋರಿಸ್ತಾ ಇದ್ದೀನಿ ಫ್ರೆಂಡ್. ತುಂಬ ಇಷ್ಟ ಆಯಿತು ಫ್ರೆಂಡ್. ನೋಡಿ, ಇದು ಕೆಳಗಡೆ ಬಾರ್ಡ್ರು ಫ್ರೆಂಡ್. ಡಿಸೈನ್ ತುಂಬ ತುಂಬಾ ಚೆನ್ನಾಗಿದೆ ಫ್ರೆಂಡ್. ನೋಡಿ, ಲೈಕ್ ಮಾಡಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ ಫ್ರೆಂಡ್, ಸೆರಗು ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್. ಮೇಲ್ಗಡೆ ಬಾರ್ಡ್ರು ಇದು ಫ್ರೆಂಡ್. ನೋಡಿ ಫ್ರೆಂಡ್, ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈವಲ್ಲಿ ಸಿಗ್ತೀನಿ ಫ್ರೆಂಡ್. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ನೋಡಿ, ತುಂಬ ತುಂಬಾ ಇಷ್ಟ ಆಯಿತು ಫ್ರೆಂಡ್, ಅದಕ್ಕೋಸ್ಕರ ಲೈವಲ್ಲಿ ಬಂದೆ. ಸಂಕ್ರಾಂತಿ ಹಬ್ಬಕ್ಕೆ ಅಪ್ಪ ಕೊಡಿಸಿದ್ದು. ನೋಡಿ friend. Okay friend, bye friend, bye friend.
ನೋಡಿ, ಒಂದೇ ಕೈಲಿ ಮಾಡ್ತಾ ಇದ್ದೀನಿ. ತುಂಬ ಇಷ್ಟ ಆಯಿತು ಫ್ರೆಂಡ್, ಅದಕ್ಕೋಸ್ಕರ ಲೈವಲ್ಲಿ ಬಂದೆ ಸಂಕ್ರಾಂತಿ ಹಬ್ಬಕ್ಕೆ. ನೋಡಿ ಫ್ರೆಂಡ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈವಲ್ಲಿ ಸಿಗ್ತೀನಿ ಫ್ರೆಂಡ್. Okay, bye friend. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಫ್ರೆಂಡ್, ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್. ಈ ಸ್ಯಾರಿ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ friend. Okay friend, bye friend.